Hi friends, welcome back to my channel Utsava cooking ಚಾನಲ್ಗೆ ಸ್ವಾಗತ. ಇವತ್ತು ಬ್ರೆಡ್ ಮತ್ತು ಹನಿ ಬಳಸಿ ಫೈರ್ಲೆಸ್ ಕುಕ್ಕಿಂಗ್ ರೆಸಿಪಿನ ರೆಡಿ ಮಾಡ್ಕೊಳೋಣ. ಈಗ ಹನಿ ತೊಗೊಂಡಿದ್ದೀನಿ ಮತ್ತು 2 ಬಾಳೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ತುರಿದಿರುವಂಥ ಹಸಿ ಕೊಬ್ಬರಿ ಮತ್ತು 2 ಬ್ರೆಡ್. ಈಗ ಮೊದಲಿಗೆ ಬಾಳೆಹಣ್ಣನ್ನು ಕಟ್ ಮಾಡ್ಕೊಳೋಣ. ಈಗ ಬ್ರೆಡ್ಡನ್ನು ಕಟ್ ಮಾಡ್ಕೊಳೋಣ ಸೈಡಿಗೆ. ಈಗ ಸೈಡಿಗಿರುವಂಥ ಬ್ರೆಡ್ಡನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬಾಳೆಹಣ್ಣು ಕಟ್ ಮಾಡ್ಕೊಳೋಣ. ಇವಾಗ ಬಾಳೆಹಣ್ಣನ್ನು ಕಟ್ ಮಾಡ್ಕೊತಿದ್ದೀನಿ. ಇವಾಗ ಬಾಳೆಹಣ್ಣು ಪೀಸ್ನ ಬ್ರೆಡ್ ಮೇಲೆ ಇಟ್ಕೊಳ್ಳೋಣ. ಇವಾಗ ಇದ್ರ ಮೇಲೆ ಸ್ವಲ್ಪ ಹಸಿ ಕೊಬ್ಬರಿನ ಹಾಕೋಣ. ಇವಾಗ ರೆಡಿ ಮಾಡ್ಕೊಂಡಿರುವಂಥ ಬ್ರೆಡ್ ಮೇಲೆ ಹನಿ ಹಾಕೋಣಂತ. ಈಗ ಹೆಲ್ದಿಯಾದ ರುಚಿ ರುಚಿಯಾದಂತಹ ಬ್ರೆಡ್ ಹನಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರ್ತೈತಿ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತೈತಿ. ಕೇವಲ 5 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಸ್ಕೂಲಿಂದ ಬಂದ ನಂತರ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬ ಇಷ್ಟ ಆಗ್ತೈತಿ. ಬಾಳೆಹಣ್ಣು, ಹನಿ ಮತ್ತು ಹಸಿ ಕೊಬ್ಬರಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತೈತಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.